ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರುವ ಭಾರತದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯೋಜನೆಯ ಹೆಸರು, ಯಾವ ನದಿಗೆ ಈ ಯೋಜನೆಯನ್ನು ಅಥವಾ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ ಅಂತ ನದಿಯ ಹೆಸರು, ಉದ್ದೇಶ, ಯಾವ ಉದ್ದೇಶಕ್ಕಾಗಿ ಈ ಯೋಜನೆಯನ್ನು ನಿರ್ಮಿಸಲಾಗಿದೆ ಹಾಗೂ ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳ ಹೆಸರು. ಮೊದಲನೇದಾಗಿ ಬಾಕ್ರಾ ನಂಗಲ್ ಯೋಜನೆ. ಈ ಯೋಜನೆಯನ್ನು ಸತ್ಲೇಜ್ ನದಿಗೆ ನಿರ್ಮಾಣ ಮಾಡಲಾಗಿದೆ. ಇದರ ಉದ್ದೇಶ ಏನಪ್ಪ ಅಂದ್ರೆ ನೀರಿನ ಹರಿವು ನಿಯಂತ್ರಣ, ನೀರು ಹರಿದು ಹೋಗೋದನ್ನು ನಿಯಂತ್ರಣ ಮಾಡಿ ಒಂದು ಪ್ರದೇಶದಲ್ಲಿ ಸಂಗ್ರಹ ಮಾಡುವುದು ಇದರ ಉದ್ದೇಶವಾಗಿದೆ. ಈ ಒಂದು ಬಾಕ್ರಾ ನಂಗಲ್ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳು ನಾಲ್ಕು ಬರ್ತಾವ್ರಿ. ಒಂದು ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಹಿಮಾಚಲ ಪ್ರದೇಶ. ಈ ನಾಲ್ಕು ರಾಜ್ಯಗಳು ಬಾಕ್ರಾ ನಂಗಲ್ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿವೆ. ನೆಕ್ಸ್ಟ್ ಎರಡನೇದು ತೆಹರಿ ಅಣೆಕಟ್ಟು. ಈ ಒಂದು ಅಣೆಕಟ್ಟನ್ನು ಭಾಗೀರಥಿ ನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ಏನಪ್ಪ ಅಂದ್ರೆ ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆ ಮಾಡುವುದಾಗಿದೆ. ರೈತರಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಡುವಂಥ ಉದ್ದೇಶ ಹಾಗೂ ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಉದ್ದೇಶದಿಂದ ತೆಹರಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ತೆಹರಿ ಅಣೆಕಟ್ಟು ಭಾರತದ ಅತ್ಯಂತ ಎತ್ತರದ ಅಣೆಕಟ್ಟಾಗಿದೆ. ಈ ಒಂದು ಅಣೆಕಟ್ಟಿನ ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳು ಎರಡು, ಉತ್ತರಾಖಂಡ ಮತ್ತು ಉತ್ತರ ಪ್ರದೇಶ. ಮೂರನೇದ್ದು ಬಿಯಾಸ್ ಅಣೆಕಟ್ಟು. ಬಿಯಾಸ್ ಅಣೆಕಟ್ಟನ್ನು ಬಿಯಾಸ್ ನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ಏನಪ್ಪ ಅಂದ್ರೆ ಜಲವಿದ್ಯುತ್ ಉತ್ಪಾದನೆ ಮಾಡುವುದಾಗಿದೆ. ರಾಜ್ಯಗಳು ರಾಜಸ್ಥಾನ್ ಮತ್ತು ಹರಿಯಾಣ, ಈ ಎರಡು ರಾಜ್ಯಗಳು ಪ್ರಯೋಜನವನ್ನು ಪಡೆಯುತ್ತಿವೆ. ನಾಲ್ಕನೇದ್ದು ರಿಹಾಂದ್ ಅಣೆಕಟ್ಟು. ರಿಹಾಂದ್ ನದಿಗೆ ನಿರ್ಮಾಣ ಮಾಡ್ಯಾರ. ಜಲವಿದ್ಯುತ್ ಹಾಗೂ ನೀರಾವರಿ ಸೌಲಭ್ಯವನ್ನು ಒದಗಿಸುವ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯ ಉತ್ತರ ಪ್ರದೇಶ್. ನೆಕ್ಸ್ಟ್ ಐದನೇದು ಚಂಬಲ್ ಅಣೆಕಟ್ಟು. ಈ ಚಂಬಲ್ ಅಣೆಕಟ್ಟನ್ನು ಚಂಬಲ್ ನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ನೀರಾವರಿ ಹಾಗೂ ವಿದ್ಯುತ್ ಉತ್ಪಾದನೆ ಮಾಡುವುದಾಗಿದೆ. ರಾಜ್ಯಗಳು ರಾಜಸ್ಥಾನ್, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್. ಈ ಮೂರು ರಾಜ್ಯಗಳು ಈ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿವೆ. ಆರನೇದ್ದು ಕೋಸಿ ಅಣೆಕಟ್ಟು. ಕೋಸಿ ನದಿಗೆ ನಿರ್ಮಿಸಲಾಗಿದೆ. ಉದ್ದೇಶ ಏನಪ್ಪ ಅಂದ್ರೆ ಪ್ರವಾಹ ನಿಯಂತ್ರಣ ಮಾಡುವುದು ಮತ್ತು ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ಹಾಗೂ ವಿದ್ಯುತ್ ಉತ್ಪಾದನೆ ಮಾಡುವುದು ಇದರ ಉದ್ದೇಶವಾಗಿದೆ. ಇದರ ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳು ಬಿಹಾರ ಮತ್ತು ನೇಪಾಳ. ಕೋಸಿ ನದಿಯನ್ನು ಬಿಹಾರದ ಕಣ್ಣೀರಿನ ನದಿ ಅಂತ ಕೂಡ ಕರೀತಾರೆ. ಈ ಒಂದು ಕೋಸಿ ನದಿಯು ನೇಪಾಳ ಹಾಗೂ ಭಾರತ ದೇಶಗಳೆರಡು ಜಂಟಿಯಾಗಿ ನಿರ್ಮಿಸಿಕೊಂಡಿರುವಂತಹ ಒಂದು ಯೋಜನೆಯಾಗಿದೆ. ನೆಕ್ಸ್ಟ್ ಒನ್ ದಾಮೋದರ್ ನದಿ ಕಣಿವೆ ಯೋಜನೆ. ಇದು ಭಾರತದಲ್ಲಿ ನಿರ್ಮಾಣವಾದ ಮೊಟ್ಟ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯಾಗಿದೆ. ದಾಮೋದರ್ ನದಿಗೆ ಈ ಯೋಜನೆಯನ್ನು ನಿರ್ಮಿಸಲಾಗಿದೆ. ಈ ದಾಮೋದರ್ ನದಿಯನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಉದ್ದೇಶ ಏನಪ್ಪ ಅಂದ್ರೆ ಜಲವಿದ್ಯುತ್ ಉತ್ಪಾದನೆ ಮಾಡುವುದು ಹಾಗೂ ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಡುವುದು ಈ ಒಂದು ಯೋಜನೆಯ ಉದ್ದೇಶವಾಗಿದೆ.
ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳು ಬಿಹಾರ, ಪಶ್ಚಿಮ ಬಂಗಾಳ ಹಾಗೂ ಜಾರ್ಖಂಡ್. ನೆಕ್ಸ್ಟ್ ಒನ್ ಹಿರಾಕುಡ್ ಅಣೆಕಟ್ಟು. ಇದನ್ನು ಮಹಾನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ನೀರಾವರಿ ಹಾಗೂ ವಿದ್ಯುತ್ ಉತ್ಪಾದನೆ ಮಾಡುವುದು, ಅದರ ಜೊತೆಗೆ ಪ್ರವಾಹ ನಿಯಂತ್ರಣ ಮಾಡುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳು ಒಡಿಸ್ಸಾ, ಬಿಹಾರ, ಛತ್ತೀಸ್ಗಢ. ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದಪ್ಪ ಅಂದ್ರೆ ಅದು ಹಿರಾಕುಡ್ ಅಣೆಕಟ್ಟು ಆಗಿದೆ. ನೆಕ್ಸ್ಟ್ ಒನ್ ನರ್ಮದಾ ಅಣೆಕಟ್ಟು ನರ್ಮದಾ ನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ಏನಪ್ಪ ಅಂದ್ರೆ ಪ್ರವಾಹ ನಿಯಂತ್ರಣ ಮಾಡುವುದಾಗಿದೆ. ಮಧ್ಯಪ್ರದೇಶ್, ಗುಜರಾತ್, ರಾಜಸ್ಥಾನ್ ಹಾಗೂ ಮಹಾರಾಷ್ಟ್ರ ಈ ನಾಲ್ಕು ರಾಜ್ಯಗಳು ಈ ಒಂದು ನರ್ಮದಾ ನದಿ ಕಣಿವೆ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿವೆ. ಈ ಒಂದು ನರ್ಮದಾ ಅಣೆಕಟ್ಟು ಬಹಳಷ್ಟು ವಿವಾದಕ್ಕೆ ಒಳಗಾದಂಥ ಒಂದು ಅಣೆಕಟ್ಟಾಗಿದೆ. ನೆಕ್ಸ್ಟ್ ಒನ್ ಕೃಷ್ಣಾ ಮೇಲ್ದಂಡೆ ಯೋಜನೆ. ಇದನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಇದರ ಒಂದು ಉದ್ದೇಶ ಏನಪ್ಪ ಅಂದ್ರೆ ಒಂದೇ ಉದ್ದೇಶ ಇಲ್ಲ, ಹಲವಾರು ಉದ್ದೇಶವನ್ನು ಒಳಗೊಂಡಿದೆ. ಆದ್ದರಿಂದ ಇದು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯಾಗಿದೆ. ಈ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿರುವ ರಾಜ್ಯಗಳು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ರಾಜ್ಯಗಳಾಗಿವೆ. ನೆಕ್ಸ್ಟ್ ಒನ್ನು ತುಂಗಭದ್ರಾ ಅಣೆಕಟ್ಟು ತುಂಗಭದ್ರಾ ನದಿಗೆ ನಿರ್ಮಾಣ ಮಾಡಲಾಗಿದೆ. ಇದರ ಉದ್ದೇಶ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ಮತ್ತು ಜಲವಿದ್ಯುತ್ ಉತ್ಪಾದನೆ ಮಾಡುವುದಾಗಿದೆ. ಪ್ರಯೋಜನ ಪಡೆಯುತ್ತಿರುವ ರಾಜ್ಯಗಳು ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ. ಈ ಮೂರು ರಾಜ್ಯಗಳು ಈ ಒಂದು ತುಂಗಭದ್ರಾ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿವೆ. ನಾಗಾರ್ಜುನ ಸಾಗರ ಅಣೆಕಟ್ಟು ಇದನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ನೀರಾವರಿ ಹಾಗೂ ಜಲವಿದ್ಯುತ್ ಸೌಲಭ್ಯವನ್ನು ಒದಗಿಸಿಕೊಡುವುದಾಗಿದೆ. ರಾಜ್ಯಗಳು ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ. ಈ ಮೂರು ರಾಜ್ಯಗಳು ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿವೆ. ಲಾಸ್ಟ್ ಒನ್ ಕೃಷ್ಣರಾಜಸಾಗರ. ಈ ಯೋಜನೆಯು ಕಾವೇರಿ ನದಿಗೆ ನಿರ್ಮಿಸಲಾಗಿದೆ. ಇದರ ಉದ್ದೇಶ ನೀರಾವರಿ ಸೌಲಭ್ಯವನ್ನು ಒದಗಿಸುವುದಾಗಿದೆ. ಪ್ರಯೋಜನ ಪಡೆಯುತ್ತಿರುವ ರಾಜ್ಯಗಳು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳು. ಈ ವಿವಿಧೋದ್ದೇಶ ಯೋಜನೆಗಳಿಗೆ ಇರುವಂಥ ಅನ್ವರ್ಥನಾಮಗಳಂದ್ರೆ ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ. ಯಾವೆಲ್ಲ ಹೆಸರಿಂದ ಕರಿತೀವಿ ನೋಡೋಣ್ರಿ. ಬಾಕ್ರಾ ನಂಗಲ್ ಯೋಜನೆಗೆ ಗೋವಿಂದ ಸಾಗರ ಅಣೆಕಟ್ಟು ಅಂತ ಕೂಡ ಕರೀತಾರ. ಎರಡು ಒಂದ, ಬಾಕ್ರಾ ನಂಗಲ್ ಯೋಜನೆ ಅಂದ್ರೂ ಒಂದ, ಗೋವಿಂದ ಸಾಗರ ಅಣೆಕಟ್ಟು ಅಥವಾ ಯೋಜನೆ ಅಂದ್ರೂ ಒಂದ. ನೆಕ್ಸ್ಟ್ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಯೋಜನೆ ಅಂತ ಕರೀತಾರ. ತುಂಗಭದ್ರಾ ಯೋಜನೆಗೆ ಪಂಪಸಾಗರ ಅಂತ ಕರೀತಾರ. ರಿಹಾಂದ್ ಅಣೆಕಟ್ಟಿಗೆ ಗೋವಿಂದ ವಲ್ಲಭ ಪಂತ ಅಂತ ಕರೀತಾರ. ಬಾಕ್ರಾ ನಂಗಲ್ ಅಣೆಕಟ್ಟಿಗೆ ಗೋವಿಂದ ಸಾಗರ ಅಣೆಕಟ್ಟು ಅಂತ ಕರೀತಾರ. ನರ್ಮದಾ ಯೋಜನೆಗೆ ಇಂದಿರಾ ಸಾಗರ ಅಂತ ಕರೀತಾರ. ನರ್ಮದಾ ಪ್ರಧಾನ ಕಾಲುವೆಗೆ ಸರ್ದಾರ್ ಸರೋವರ ಅಣೆಕಟ್ಟು ಅಂತ ಕರೀತಾರ. ಎರಡು ಒಂದ ಅನ್ವರ್ಥ ನಾಮಗಳು. ಈ ಹೆಸರಿಗೆ ಬದಲಾಗಿ ಈ ಹೆಸರನ್ನ ಕೂಡ ಕರೀತಾರ. ನೆಕ್ಸ್ಟ್ ಒನ್ ಭಾರತದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ವಿಶೇಷತೆಗಳೇನು? ಭಾರತದ ಎತ್ತರದ ಅಣೆಕಟ್ಟು ತೆಹರಿ ಅಣೆಕಟ್ಟು. ಭಾರತದ ಅತಿ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು. ನೇಪಾಳ ಮತ್ತು ಭಾರತ ದೇಶಗಳೆರಡು ಜಂಟಿಯಾಗಿ ನಿರ್ಮಿಸಿರುವ ಅಣೆಕಟ್ಟು ಕೋಸಿ ಅಣೆಕಟ್ಟು. ನೆಕ್ಸ್ಟ್ ಒನ್ ಅತಿ ಹೆಚ್ಚು ವಿವಾದವನ್ನು ಹೊಂದಿರುವ ಅಣೆಕಟ್ಟು ನರ್ಮದಾ ಅಣೆಕಟ್ಟು. ಭಾರತದ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ದಾಮೋದರ್ ನದಿ ಕಣಿವೆ ಯೋಜನೆಯಾಗಿದೆ.
ನೆಕ್ಸ್ಟು ಒಂದು ಸಲ ಮ್ಯಾಪಲ್ಲಿ ನೋಡ್ಕೋರಿ, ಪ್ಲೇಸ್ ಎಲ್ಲೆಲ್ಲದವು, ಯಾವ್ಯಾವ ನದಿ ಕಣಿವೆ ಯೋಜನೆಗಳು ಎಲ್ಲೆಲ್ಲಿ ಬರ್ತಾವೆ ಅಂಥೇಳಿ. ಯಾಕಂದರೆ ಎಕ್ಸಾಮ್ ಒಳಗೆ ಮ್ಯಾಪಲ್ಲಿ ಕೂಡ ಕೊಟ್ಟು ಕ್ವಶನ್ ಕೇಳೋ ಸಾಧ್ಯತೆ ಇರ್ತೈತಿ. ನಮ್ಮ TET ಎಕ್ಸಾಮಲ್ಲಿ ಒಂದು ಸಲ ಕ್ವಶನ್ ಕೇಳಿದ್ರು, ಅಣು ವಿದ್ಯುತ್ ಸ್ಥಾವರಗಳ ಹೆಸರುಗಳನ್ನು ಕೊಟ್ಟು ಮ್ಯಾಪಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಅಣು ವಿದ್ಯುತ್ ಸ್ಥಾವರಗಳು ಕಂಡು ಬರ್ತಾವೆ ಅನ್ನೋದನ್ನು ಉತ್ತರದಿಂದ ದಕ್ಷಿಣಕ್ಕೆ ರಾಜ್ಯಗಳನ್ನು ಕ್ರಮವಾಗಿ ಜೋಡಿಸ್ರಿ ಅಂಥೇಳಿ ಕ್ವಶನ್ ಕೊಟ್ಟಿದ್ರು. ಸೊ ಹಾಗಾಗಿ ಮ್ಯಾಪ್ನ ಒಂದ್ಸಲ ನೋಡ್ಕೋರಿ, ಯಾವ್ಯಾವ ಯೋಜನೆಗಳು ಎಲ್ಲೆಲ್ಲಿ ಕಂಡು ಬರ್ತಾವಂತ ನಿಮಗೆ ಗೊತ್ತಿದ್ದರೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಉತ್ತರವನ್ನು ಸುಲಭವಾಗಿ ಹಾಕ್ಬೋದು. ಜಿಯೋಗ್ರಫಿ ರಿಲೇಟೆಡ್ ನೀವೇನೇ ಓದಿದ್ರು ಕೂಡ ಒಂದ್ಸಲ ಮ್ಯಾಪ್ನ ನೋಡಿ ಓದೋದು ಬಹಳ ಒಳ್ಳೆಯದಂತ ನನ್ನ ಅಭಿಪ್ರಾಯ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.